ಎಲ್ಲರೂ ನಾನಾಕ್ ನಾನಾಕ್ ಅಂತ ಅವ್ರ ಆಸೆ ಬರೋದು ಹಾಂ ಸರ್.
ರೈಟ್, ಅದಕ್ಕೆ ಬರ್ತೇನೆ ಈಗ ಆ ಕ್ವಶನ್ಗೆ.
ಈಗ ಆರ್ ವಿ ದೇಶಪಾಂಡೆ ಅವರಾಗಿರ್ಬೋದು ಸರ್.
ಈಗ ದೇಶಪಾಂಡೆ ಅವರು ಅವ್ರೇನು ಹೇಳಿದ ತಪ್ಪೇನು ಹೇಳಿಲ್ಲ. ನಾನು ಸೀನಿಯರ್ ಇದ್ದೀನಪ್ಪ, ಹಂಗೇನಾದ್ರೂ ಸಿದ್ದರಾಮಯ್ಯನವರೇ ಸಲಹೆ ಕೊಟ್ಟರೆ, ಅವರೇ ನನ್ನನ್ನು ಮಾಡಿದರೆ ಆಗ್ತೀನಿ ಅನ್ನೋ ಮಾತು ಹೇಳಿದ್ರೆ is right, ಅವ್ರು ತಪ್ಪಿಲ್ಲ.
ಜಾರಕಿಹೊಳಿ
ಇನ್ನು ಸತೀಶ್ ಜಾರಕಿಹೊಳಿ ನನಗೂ ಆಗಲ್ರಿ ಅಂತ ಆಸೆ ಪಟ್ಟಿದ್ದಾರೆ, ಅವ್ರದ್ದು ತಪ್ಪಿಲ್ಲ. MB Patil ಹೇಳಿದ್ದಾರೆ, ತಪ್ಪೇನಿಲ್ಲ. ಯಾರು ಬೇಕಾದ್ರೂ ರಾಜ್ಯದ ಮುಖ್ಯಮಂತ್ರಿ ಆಗಬಹುದು, ಆಗೋದ್ರ ಬಗ್ಗೆ ವ್ಯತ್ಯಾಸ. ಈಗ ನಾನು ಇದ್ದೀನಪ್ಪ, ನಾನು ಯಾಕೆ ಆಗಬಾರ್ದು?
ಅದೇ ಕೇಳಿ.
ಅಲ್ಲ, ಅದನ್ನೇ ನಾನು ನಿಮಗೆ ಕೇಳ್ತಿದ್ದೀನಿ, ಯಾಕೆ ಆಗಬಾರ್ದು?
ನೀವು ಆಸೆ ಐತೆ ಸರ್.
ನಾವು ಆಗ್ಬಾರ್ದು ಅಂತ ಹೇಳಿಲ್ಲ ಸರ್.
ಅಲ್ಲ, ಅದೇ ಒಪ್ತೇನೆ ರೀ, ಆಗಬಾರ್ದು ಅಂತಿಲ್ಲ, ಕೇಳಿ ಹೇಳ್ತೇನೆ. ಅವರು MB Patil, Shivananda Patil ಎಲ್ಲ ನಾವು I am also belongs to Lingayat community. ಅವ್ರ ಜಾತಿ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀನಿ.
ನೀವು ಸೀನಿಯರ್.
ಹಂಗಂದ್ರೆ ಲಿಂಗಾಯತರು MLAಗಳ ಪೈಕಿ ಸೀನಿಯರ್ ಇರೋದು ನಾನು, BR Patil ಮಾತ್ರ ಈಗ ಸದ್ಯಕ್ಕೆ. ಅವ್ರು 83, ನಾನು 85. BR Patil 83, 85, but ಹೆಚ್ಚು ಎಲೆಕ್ಟ್ ಆಗಿರೋ ನಾನು MP ಹಿಡ್ದ ಹೇಳ್ತೀನಿ. ಹೀಗಾಗಿ ನಾನು ಒಂದು 8 ಸಲ ಎಲೆಕ್ಟ್ ಆಗಿದ್ದೇನೆ. ಹೀಗಾಗಿ ನಾನು ಆಗಬಾರ್ದು ಅಂತ ಏನಿಲ್ಲ.
CM ಕೂಗು ಮತ್ತೆ ಮುನ್ನೆಲೆ ಬಂದಿದೆ, ಮತ್ತೆ ಕೊಪ್ಪಳ ಜಿಲ್ಲೆಯವರು ಮತ್ತೆ ಆಗ್ತಾರ ಕಲ್ಯಾಣ ಅಲ್ಲ, ನೀವು ತಮ್ಮ ಹೆಸರು ಮುನ್ನೆಲೆ ಐತೆ, ನೀವು ಸಹ CM ಆಕಾಂಕ್ಷೆ ಏನು ಸರ್?
ಕಲ್ಯಾಣ ಕರ್ನಾಟಕ ಭಾಗದಿಂದ ತಮ್ಮ ಹೆಸರು ಮುನ್ನೆಲೆಗೆ ಬಂದಿದೆ.
ನೋಡಿ, ರಾಜ್ಯದಲ್ಲಿ ಮುಖ್ಯಮಂತ್ರಿ ಬೇರೆಯವ್ರು ಆಗಬೇಕು ಅಂತ ಹೇಳಿ ಕೆಲವರು ಆಸೆ ಪಡ್ತಾ ಇದ್ದಾರೆ. ಆಸೆ ಪಡೋದ್ರಲ್ಲಿ ಏನು ತಪ್ಪಿಲ್ಲ. ಆದರೆ ಆ ಪೋಸ್ಟ್ ಖಾಲಿಯಲ್ಲಿದೆ ನೋಡಪ್ಪ. ನಂದು ಪ್ರಕಾರ ಸಿದ್ದರಾಮಯ್ಯ ಇನ್ನೂ 3.5 ವರ್ಷ ಮುಖ್ಯಮಂತ್ರಿ ಇರಬೇಕು ಅಂದರೆ ರಾಜ್ಯಕ್ಕೆ ಒಳ್ಳೇದಾಗುತ್ತೆ ಅಂತ ನಾನು ಸ್ಪಷ್ಟವಾಗಿ ಹೇಳ್ತೇನೆ. ಇದಕ್ಕೆ ಕಾರಣ ನನಗೇನು ಸಿದ್ದರಾಮಯ್ಯನಿಂದ ಏನಾಗಬೇಕಾಗಿಲ್ಲ, ಆದರೆ ಸಿದ್ದರಾಮಯ್ಯನವರಿಂದ ರಾಜ್ಯಕ್ಕೆ ಒಳ್ಳೇದಾಗುತ್ತೆ ಅನ್ನೋದಕ್ಕಾಗಿ ನಾನು ಅವ್ರ ಪರ ಬ್ಯಾಟಿಂಗ್ ಮಾಡ್ತಾ ಇದ್ದೀನಿ.
ಅಲ್ಲ, ನಿಮ್ಗೆ ಆಗ್ಬೇಕಂತ ಆಸೆ
ಅಲ್ಲ, 1 minute, 1 minute, let me complete. ಸಿದ್ದರಾಮಯ್ಯನವರು ಒಬ್ಬ ಆಡಳಿತದ ಅನುಭವ ಇದೆ ಅನ್ನೋದ್ರ ಸಲುವಾಗಿ ಅವರು ಆಗಬೇಕು ಅಂತ ಹೇಳಿದೆ, ನನ್ನ ಸಲುವಾಗಿ ಅಲ್ಲ. ಅವ್ರು ಕಂಟಿನ್ಯೂ ಆಗಬೇಕು,
ನೀವು ಅನುಭವಿಸ್ತಾರೆ.
ಅವರು ಕಂಟಿನ್ಯೂ ಆಗಬೇಕು ಅಂತ ನನ್ನ ಆಸೆ. ಆದ್ರೆ ಇಲ್ಲಿ ಪೋಸ್ಟ್ ಆದ ಅವರು ಕೆಳಗಿಳಿತಾರಂತ ಯಾರು ಹೇಳ್ಯಾರ?
ಅಲ್ಲ, ಪ್ರಾಸಿಕ್ಯೂಷನ್ ಬಂದಾಗ ವಿಷಯ ಪ್ರಾಸಿಕ್ಯೂಷನ್ ಅಲ್ಲ, ಒಂದೇಳೆ ಪ್ರಾಸಿಕ್ಯೂಷನ್ ಬಂದ್ರೆ ಹೇಳಿದ್ರೆ ನೆಕ್ಸ್ಟ್ ಯಾರೋ ಬರ್ತಾರೆ.
ಇದು ಸುಮ್ಮನೆ ಅಲ್ಲ, ಇದನ್ನ ಅವ್ರು ಇಳಿತಾರ ಅಂತ ಯಾರು ಹೇಳ್ಯಾರ್ರಿ? ಇಳಿಯೋದಿಲ್ಲ, ರಾಜೀನಾಮೆ ಕೊಡಬಾರ್ದು ಅಂತ ಹೇಳ್ತೀನಿ ನಾನು. ಇವನ್ ಇದನ್ನು ಕೊಟ್ಟರು ಕೂಡ ಮುಖ್ಯಮಂತ್ರಿಗಳ ಮೇಲೆ ಯಾವುದೇ ಭ್ರಷ್ಟಾಚಾರದ ಆರೋಪ ಇಲ್ಲ.
ಸರ್. ಈಗ ಅದೆಲ್ಲ ಹಳೇದ್ ಸರ್.
ಅಲ್ಲ, ಒಂದು second, let me complete.
sir, ಅದ್ರ ಆದ್ಮೇಲೆ ಡೆವಲಪ್ಮೆಂಟ್
ಅದಕ್ಕೆ ಒಂದು
ಅಪ್ಡೇಟೆಡ್ ಇದೆ ಸರ್ ಆಲ್ರೆಡಿ.
ಸಿಕ್ಕಾಪಟ್ಟೆ ಆಗೈತೆ ಸರ್.
ಫಸ್ಟ್ ಸ್ಟೆಪ್ ಹೇಳ್ಬೇಕಲ್ಲಪ್ಪ.
ಇಲ್ಲ, ಆಲ್ರೆಡಿ
ಸರ್, ಬಹಳ ಮಂದಿ
ಸರ್, ಈಗ ಜಾರಕಿಹೊಳಿ ಅವರಾಗಿರ್ಬೋದು ಸರ್,
ಅಪ್ಡೇಟೆಡ್ ಇದೆ ಸರ್.
ನಾನು ಅದಕ್ಕೆ ಪೀಠಿಕೆ ಹಾಕ್ತಾ ಇದ್ದೀನಿ.
ಒಂದಿಷ್ಟು ಜನ
ಅದಕ್ಕೆ ಸ್ವಲ್ಪ I am going in a very moderate way.
ಜಾರಕಿಹೊಳಿ, MB Patil ಅವರು ತಮ್ಮ ಹೆಸರು ಮುನ್ನೆಲೆಗೆ ಬಂದಿದೆ.
Moderate ಯಾವಾಗಲೂ ಕೆಲಸ ಆಗ್ಬೇಕಾದ್ರೆ ಮಾಡ್ರೇಟ್ ವೇದಾಗ ಹೋಗ್ಬೇಕು. ಅದಕ್ಕೆ ಅವ್ರು ಇರಲಿ ಅಂತ ನಮ್ಮ ಆಸೆ. ಹಿಂಗಾಗಿ ಪೋಸ್ಟ್ ಖಾಲಿ ಇಲ್ಲ, ಯಾರು ಆಸೆ ಪಡೋದು ಅವಶ್ಯಕತೆ ಇಲ್ಲ.
ಅಲ್ಲ, ಮತ್ತೆ ಎಲ್ಲರೂ ನಾನಾಕ್ ನಾನಾಕ್ ಅಂತ ಅವ್ರ ಆಸೆ ಬರೋದು ಹಾಂ ಸರ್.
ರೈಟ್, ಅದಕ್ಕೆ ಬರ್ತೇನೆ ಈಗ ಆ ಕ್ವಶನ್ಗೆ.
ಈಗ ಆರ್ ವಿ ದೇಶಪಾಂಡೆ ಅವರಾಗಿರ್ಬೋದು ಸರ್.
ಈಗ ದೇಶಪಾಂಡೆ ಅವರು ಅವ್ರೇನು ಹೇಳಿದ ತಪ್ಪೇನು ಹೇಳಿಲ್ಲ. ನಾನು ಸೀನಿಯರ್ ಇದ್ದೀನಪ್ಪ, ಹಂಗೇನಾದ್ರೂ ಸಿದ್ದರಾಮಯ್ಯನವರೇ ಸಲಹೆ ಕೊಟ್ಟರೆ, ಅವರೇ ನನ್ನನ್ನು ಮಾಡಿದರೆ ಆಗ್ತೀನಿ ಅನ್ನೋ ಮಾತು ಹೇಳಿದ್ರೆ is right, ಅವ್ರು ತಪ್ಪಿಲ್ಲ.
ಇನ್ನು ಸತೀಶ್ ಜಾರಕಿಹೊಳಿ ನನಗೂ ಆಗಲ್ರಿ ಅಂತ ಆಸೆ ಪಟ್ಟಿದ್ದಾರೆ, ಅವ್ರದ್ದು ತಪ್ಪಿಲ್ಲ. MB Patil ಹೇಳಿದ್ದಾರೆ, ತಪ್ಪೇನಿಲ್ಲ. ಯಾರು ಬೇಕಾದ್ರೂ ರಾಜ್ಯದ ಮುಖ್ಯಮಂತ್ರಿ ಆಗಬಹುದು, ಆಗೋದ್ರ ಬಗ್ಗೆ ವ್ಯತ್ಯಾಸ. ಈಗ ನಾನು ಇದ್ದೀನಪ್ಪ, ನಾನು ಯಾಕೆ ಆಗಬಾರ್ದು?
ಅದೇ
ಅಲ್ಲ, ಆದ್ರೆ ನಾನು ನಿಮ್ಗೆ ಕೇಳ್ತಿದ್ದೀನಿ, ಯಾಕೆ ಆಗಬಾರ್ದು?
ನೀವು ಆಸೆ ಐತೆ ಸರ್.
ಅಲ್ಲ, ಅದೇ ಒಪ್ತೇನ್ರಿ, ಆಗಬಾರ್ದು ಅಂತಿಲ್ಲ, ಕೇಳಿ ಹೇಳ್ತೇನೆ. ಅವರು MB Patil, Shivananda Patil ಎಲ್ಲ ನಾವು I am also belongs to Lingayat community. ಅವ್ರ ಜಾತಿ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀನಿ.
ನೀವು ಸೀನಿಯರ್,
ಹಂಗಂದ್ರೆ ಲಿಂಗಾಯತರು MLAಗಳ ಪೈಕಿ ಸೀನಿಯರ್ ಇರೋದು ನಾನು, BR Patil ಮಾತ್ರ ಈಗ ಸದ್ಯಕ್ಕೆ. ಅವ್ರು 83, ನಾನು 85. BR Patil 83, 85. But ಹೆಚ್ಚು ಎಲೆಕ್ಟ್ ಆಗಿರೋ ನಾನು MP ಹಿಡ್ದ ಹೇಳ್ತೀನಿ. ಹೀಗಾಗಿ ನಾನು ಒಂದು 8 ಸಲ ಎಲೆಕ್ಟ್ ಆಗಿದ್ದೇನೆ. ಹೀಗಾಗಿ ನಾನು ಆಗಬಾರ್ದು ಅಂತ ಏನಿಲ್ಲ. ಈಗ ಎಲ್ಲರೂ ಹೈದರಾಬಾದ್ ಕರ್ನಾಟಕದಲ್ಲಿ ಹೈಯೆಸ್ಟ್ ಎಲೆಕ್ಟ್ ಆಗಿರೋ ನಾನು.
ನೀವು ಆಸೆ CM ಆಕಾಂಕ್ಷಿ
ಏನ್ರಿ ಅದಕ್ಕೆ ನನಗೇನು CM? ಈಗ ನಮ್ಮ ಪಕ್ಷದವರು
ಆಗ್ಬೇಕಂತ ಅರ್ಹತೆ ಅದ, ಅರ್ಹತೆ ಐತಿ.
ನಮ್ಮ ಪಕ್ಷದವರು ಲಿಂಗಾಯತ್ ಕಮ್ಯುನಿಟಿ ಕೊಡ್ತಾರಪ್ಪ ಅಂದ್ರೆ ಕಮ್ಯುನಿಟಿ ವೈಸ್ ಏನಾರ ಸೆಲೆಕ್ಟ್ ಮಾಡ್ತಾರೆ ಅಥವಾ ಸೀನಿಯಾರಿಟಿ ಮಾಡ್ತೀನಿ ಅಂದ್ರೆ ನಾನು ಮಾಡಿದ್ರೆ ತಪ್ಪೇನಿಲ್ಲ ಅಂತ ಹೇಳ್ತೇನೆ. ನಾನು ಈ ಹಿಂದೆ ಹೇಳಿದ್ದೇನೆ, ಇವತ್ತೇನು ಹೇಳಿಲ್ಲ. ಏನು ನನಗೇನು ಹೇಳಕ್ಕೇನು ಮುಜುಗುರ ಇಲ್ಲ ಅಮಾಂಗ್ ಲಿಂಗಾಯತ್. ಈಗ ಹಂಗಂದ್ರೆ ಈಗ ಒಕ್ಕಲಿಗರ ಕಮ್ಯುನಿಟಿ ಕೊಟ್ಟಾಗ ಭಾಳ ಜನ ಅವರು ಇದ್ದಾರೆ, ಜಯಚಂದ್ರ ಇದ್ದಾರೆ, DK Shivakumar ಇದ್ದಾರೆ, ಬೇರೆ ಬೇರೆಯವರು ಇದ್ದಾರೆ, ಸಾಕಷ್ಟು ಜನ. DK Shivakumar is a front runner ಹಂಗೆ ಲೆಕ್ಕ ಹಾಕಿದ್ರೆ. ಆಮೇಲೆ ಹಿರಿಯರ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು, ನಾ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಪ್ರಧಾನಮಂತ್ರಿ ಆಗಲಿ ಅಂತ ನಾನು ಆಸೆ ಪಟ್ಟವನು. ಇವನ್ ಟುಡೇ ಅವರು ಆಗಬೇಕು ಅಂತ ನನ್ನ ಅಭಿಲಾಷೆ.
Rahul Gandhi
ಯಾರು?
Sir, Chief Minister ಅಥವಾ Prime Minister sir?
Prime Minister.
Rahul Gandhi
But CM ಆಗ್ತಾನೆ ಅಂದ್ರೆ ನೋಡಿ ನನ್ನ ಅಭಿಲಾಷೆ ರೀ ಅದು.
ರಾಹುಲ್ ಗಾಂಧಿ ಅವರು ಆ ಪ್ರಧಾನಮಂತ್ರಿ ಆಗ್ಬೇಕಂತ ಆಸೆ ಅಲ್ಲ ಸರ್, ಅವ್ರ ಆಕಾಂಕ್ಷೆ ಅದಾರ
ಆಗಬಾರ್ದು ಅಂತ ಹೇಳಿಲ್ವಲ್ಲ, ಅದರ ಅರ್ಥ ಏನು ತಪ್ಪಿಲ್ಲ ಅಂತ ಹೇಳಿ ಪಕ್ಷ ಡಿಸೈಡ್ ಮಾಡುತ್ತೆ. ನಾನು ಇಂಡಿವಿಜುವಲಿ ಖರ್ಗೆ ಅವ್ರು ಆದರೆ ನನ್ನ ಇದಂತ ನನ್ನ ಅಭಿಲಾಷೆ. ನಾನು ಹೇಳ್ತಾ ಇರೋದು ಹೈದರಾಬಾದ್ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಸ್ಥಾನ ಕೊಡ್ತೀನಿ ಅಂದರೆ I am the front runner in among Lingayat community. ಏನು ತಪ್ಪಿಲ್ಲ ನಾನು ಆಸೆ ಪಡೋದ್ರಲ್ಲಿ, ಅಷ್ಟೇ ಹೇಳಬಲ್ಲೆ. ಬಟ್ ನಾನು ಹೇಳೋದು ಸಿದ್ದರಾಮಯ್ಯನವರು 3.5 ವರ್ಷ ಇರಬೇಕು ಅಂತ ಹೇಳಿ. ಅವ್ರು ಚೇಂಜ್ ಆಗೋದಿಲ್ಲ. ನೀವು ಹೇಳ್ತಾ ಇದ್ದೀರಿ ಚೇಂಜ್ ಏನು ಆದ್ರೆ ಹೆಂಗೆ ಅಂತೇಳಿ.
ಸರ್. ಎಲ್ಲರೂ ಆಸೆ ಪಟ್ಟರೆ ಮತ್ತೆ ಏನ್ ಚೇಂಜ್ ನಾವ್ ಏನಂತಲ್ಲ ಸರ್, ಎಲ್ಲರೂ ಆಸೆ ಪಡಕತ್ತಾರ ಅಂತ ಮತ್ತೆ ಅಲ್ರಿ ಒಳಗುಟ್ಟಿ ಏನು ಸರ್, ನಾನು ಹಾಕ್ತಂತ ಇಲ್ಲಾರ್ದನ್ನ ಮತ್ತೆ ನಾನು ಹಾಕ್ತಂತ
ಎಲ್ಲ ನಾಯಕರುಗಳು ಪ್ರಸ್ತಾಪ ಮಾಡ್ತಾ ಇದ್ದಾರೆ ಸರ್.
ಆಯ್ತಾ, ನಾನು ಆಸೆ ಪಡ್ತೀನಿ, ಏನು ತಪ್ಪಿದೆ?
ಆಸೆ ಪಡ್ತಾರ ಏನ್ ಸರ್? ಅಲ್ಲ ಅದನ್ನೇ ಮತ್ತೆ ಸರ್ ಆಸೆ ಅದಕ್ಕೆ ಸರ್ ಆಸೆ Sir.
Done. Thank you, thank you for your support.
ಅಲ್ಲ, ಆಸೆ
ನನ್ನ
ನಾವು ಸರ್ ನಮ್ಮ ಜಿಲ್ಲೆ CM ಸ್ಥಾನ ಬೇಕನ್ನೋದು
ಪಡೋದಲ್ಲ, ಕ್ಲೇಮ್ ಮಾಡ್ತಾ ಇದ್ದಾರೆ.
ಸರ್, ಆಸೆ ಪಡೋದಾಯ್ತು, ಅದ್ರ ಜೊತೆ ಏನಾದ್ರು ಪ್ರಯತ್ನ ಮಾಡ್ತಾರೆ ಅಂತ.
ಭಾಳ ಅಂತ.
ಯಾಕಂದ್ರೆ ಪ್ರಯತ್ನ ಬರದೆ ಯಾವ್ದು ಸುಲಭವಾಗಿ ಸಿಗಲ್ಲ.
ಪ್ರಯತ್ನ ಅಂತಂದ್ರೆ ಇದಕ್ಕೂ ಶಾಸಕಾಂಗ ಪಕ್ಷ ತೀರ್ಮಾನ ಮಾಡಬೇಕು, ಪಕ್ಷದ ವರಿಷ್ಠರು ತೀರ್ಮಾನ ಮಾಡಬೇಕು, ಸನ್ಮಾನ್ಯ ನಮ್ಮ ನಾಯಕರಾದ ಸಿದ್ದರಾಮಯ್ಯನವರು ಆಶೀರ್ವಾದ ಮಾಡಬೇಕು.
ಮತ್ತೆ ಶಾಸಕರನ್ನ ಕರೆದು
ಅವ್ರು ಹೇಳ್ಬೇಕು ನನಗೂ, ರಾಯರೆಡ್ಡಿ ನೀನು ತಗ ಇದು ಅಂತೇಳಿ.
ಖಾತೆ CM
Who knows? ಅದಕ್ಕೆ ಯಾವಾಗ ಯಾವ ಟೈಮ್ನಾಗ ಯಾರಿಗೆ ಏನ್ ಬರುತ್ತೆ ಗೊತ್ತಿಲ್ಲ. ಏನ್ ಡೆಮೋಕ್ರಸಿನಲ್ಲಿ ಏನ್ ಮೋದಿ ಅವ್ರು ಪ್ರಧಾನಮಂತ್ರಿ ಆಗ್ತಾರೆ ಅಂತ ಗೊತ್ತಿತ್ತಾ? ಇಲ್ಲ. ಯಾರು ಯಾವ ಟೈಮ್ನಲ್ಲಿ ಏನಾಗ್ತಾರೆ ಅಂತ ಗೊತ್ತಿಲ್ಲ. Who knows?
Sir, Siddaramaiah ಅವರು ಡಿಸೈಡ್ ಮಾಡಿದ ವ್ಯಕ್ತಿ ಮುಂದಿನ ಸಿಎಂ ಆಗ್ತಾರಂತೀರಾ?
ನನಗೆ ಹಂಗ ಅನ್ಸುತ್ತೆ. ಪಕ್ಷ ಅಂದ್ರೆ ಪಕ್ಷ ತೀರ್ಮಾನ ಮಾಡುತ್ತೆ ಅಲ್ಟಿಮೇಟ್ಲಿ.
ಅಲ್ಲ, ಬಹುತೇಕರು ಅದನ್ನೇ ಹೇಳಿರೋದು ಮಿನಿಸ್ಟರ್ಗಳೆಲ್ಲ.
ಆದ್ರೆ ಅವರು ಆದ್ರೆ ಏನ್ ತಪ್ಪಿಲ್ಲ ಅಂತ ಹೇಳಿದ್ನಲ್ರಿ.
ಈಗ ಆರ್ಥಿಕ ಸಲಹೆಗಾರ ಮುಂದಿನ ಹುದ್ದೆ ಮತ್ತೆ ಸಿಎಂ.
Thank you.
Sir, ಮತ್ತೊಂದ್ ಕಡೆ ಸರ್, ತಾವು ಹೇಳ್ತೀವಿ ಸರ್, ಬದಲಾವಣೆ ಪ್ರಶ್ನೆ ಬರಂಗಿಲ್ಲ ಅಂತ, ಇಂಥವೆಲ್ಲ ಯಾಕೆ ಚರ್ಚೆಗಳು ಇದಾಗ್ತಾವಂತ ಸರ್?
ಅಲ್ಲ ಸರ್.
ಈಗ ಇಂಥವೆಲ್ಲ ಯಾಕೆ ಬರ್ತದೆ ಅಂದ್ರೆ, ನಾಳೆ ಕೋರ್ಟ್ನಾಗ ಹಿಂಗಾದ್ರೆ ಹಂಗೆ ತಮ್ಮಷ್ಟಕ್ಕೆ ತಾವೇ ಊಹೆ ಮಾಡ್ಕೊಂಡು ಸಂತೋಷ ಪಡ್ಲಿಕ್ಕೆ. ಈಗ ನಾನು ಸಂತೋಷ ಪಡ್ಲಿಕ್ಕೆ ನನ್ಗೇನ್ ಹೋಗೋದಿದೆ? ಆದ್ರೆ ಲಾಟ್ರಿ ಹೊಡಿತಪ್ಪ. Who knows, I may be a chief minister.
Lottery ಹೊಡೆಯುವಂತ ಸಾಧ್ಯತೆ ಬಹಳ ಇದೆ ಸರ್.
ಯಾಕಂದ್ರೆ ಏನಾಗಿದೆ ಗೊತ್ತಾ, ಸರ್ವೀಸಲ್ಲಿ ಏನಾಗುತ್ತೆ, ನಿರ್ದಿಷ್ಟವಾಗಿ ಇಂತಿಂಥ ವ್ಯಕ್ತಿ ಪ್ರಮೋಷನ್ ಅಂತ ಇರ್ತದೆ. ಇಲ್ಲಿ ಹಂಗಿಲ್ವಲ್ಲ, anybody can be a CM tomorrow, anybody can be a PM tomorrow. ಹೀಗಾಗಿ ನಾನು ಕ್ಲೇಮ್ ಮಾಡ್ಲಿಕ್ಕೆ I am A senior ಅಪ್ಪ. ಯಾವಾಗ ಎಲೆಕ್ಟ್ ಆದದ್ರಲ್ಲಿ ಹೈದರಾಬಾದ್ ಕರ್ನಾಟಕದಲ್ಲಿ ನಾನು highest senior, plus Lingayat ಕಮ್ಯುನಿಟಿಯಲ್ಲಿ I am a senior most.
ಹಿಂಗಾಗಿ ಕ್ಲೇಮ್ ಮಾಡ್ತಾರೆ.
Claim ಮಾಡಿದ ತಪ್ಪೇನಿಲ್ಲ, ಮಾಡ್ತೀನಿ ಅಂದೆ. There nothing wrong in that. But ನನ್ನ ಪ್ರಕಾರ ಸಿದ್ದರಾಮಯ್ಯ ಕಂಟಿನ್ಯೂ ಆಗ್ತಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.